ನಮ್ಗೆ ಹೆಮ್ಮೆ ಏನಪ್ಪಾ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಅನೇಕ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ. ಆದರೆ ಈ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ ರೈತರ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ತೆಗೆದುಕೊಂಡು ರೈತರಿಗೆ ಒಂದು ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ದೇಶದಲ್ಲಿ ಯಾರು ಇದ್ರೆ ಅದು ನಿಮ್ಮ ಯಡಿಯೂರಪ್ಪನವರು ಅನ್ನೋದನ್ನ ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಡಿಯೂರಪ್ಪನವರೇನು ಕೋಟ್ಯಾಧೀಶರ ಕುಟುಂಬದಲ್ಲಿ ಹುಟ್ಟು ಬಂದಂಥವ್ರಲ್ಲ, ಅವರು ಕೂಡ ಯಡಿಯೂರಪ್ಪನವರು ಕೂಡ ತುಂಬಾ ಬಡತನದ ಒಂದು ಕುಟುಂಬದಲ್ಲಿ ಜನ್ಮವನ್ನ ತಾಳಿ ಏನು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ಬೂಕನಕೆರೆನಲ್ಲಿ ನಿಂಬೆಹಣ್ಣು ಮಾರ್ತಾ ಇದ್ರು ಯಡಿಯೂರಪ್ಪನವರು. ಯಡಿಯೂರಪ್ಪನವರ ಒಂದು ರಾಜಕೀಯ ಏಳು ಬೀಳುಗಳ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗೆ ರಾಜಕೀಯದಲ್ಲಿ ತೊಂದರೆಗಳು ಬಂದಾಗ ಅವ್ರಿಗೆ ಧೈರ್ಯವನ್ನ ಕೊಟ್ಟಿರ್ತಕ್ಕಂಥ ಜಗದ್ಗುರುಗಳು ಮತ್ತಾರು ಇಲ್ಲ, ವೇದಿಕೆ ಮೇಲೆ ಇರ್ತಕ್ಕಂಥ ರಂಭಾಪುರಿ ಶ್ರೀಗಳು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಗ ಸಹಜವಾಗನೇ ಯಡಿಯೂರಪ್ಪನವರ ಮಗ ಇವತ್ತು ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಉಂಟಾದಾಗ ಪಾಪ ಜಗದ್ಗುರು ನೊಂದ್ಕೊಳ್ತಾರೆ. ನದಿಯ ನೀರು ಹರಿತಕ್ಕಂಥ ಸಂದರ್ಭದಲ್ಲಿ ನದಿಯಲ್ಲಿ ನೀರು ಹರಿತಾ ಇರ್ಬೇಕಾದ್ರೆ ಕಲ್ಲುಗಳು ಸಿಗ್ತದೆ, ಮುಳ್ಳುಗಳು ಸಿಗ್ತದೆ, ಕಸ ಕಡ್ಡಿಗಳು ಎಲ್ಲವೂ ಕೂಡ ಸಿಗ್ತದೆ. ಆದ್ರೆ ಯಾವ್ದ್ಯಾವ್ದನ್ನು ಕೂಡ ಲೆಕ್ಕಿಸದೆ ಆ ನದಿ ತನ್ನಷ್ಟಕ್ಕೆ ತಾನು ಹರಿದು ಎಲ್ಲಿ ಗುರಿಯನ್ನ ತಲುಪಬೇಕು ಅಲ್ಲಿ ತಲುಪೇ ತಲುಪ್ತದೆ. ಹಾಗೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಜಗದ್ಗುರುಗಳ ಒಂದು ಆಶೀರ್ವಾದದಿಂದ ಯಾವ ಒಂದು ದೃಷ್ಟಿಯನ್ನು ಹಿಡ್ಕೊಂಡು ನಮ್ಮ ವರಿಷ್ಠರು ನನಗೆ ಆಶೀರ್ವಾದ ಮಾಡಿ ಇಷ್ಟೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ತಮ್ಮ ಆಶೀರ್ವಾದದಿಂದ, ಜಗದ್ಗುರುಗಳ ಒಂದು ಆಶೀರ್ವಾದದಿಂದ, ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ಆಶೀರ್ವಾದದಿಂದ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ತಾಯಂದರ ಒಂದು ಪ್ರೀತಿ ಆಶೀರ್ವಾದದಿಂದ ಯಾವ ಸಮಸ್ಯೆಗಳು ಬಂದರೂ ಸಹ ಆ ಸಮಸ್ಯೆಗಳನ್ನ ಲೆಕ್ಕಿಸದೆ ಏನೇ ಸಮಸ್ಯೆಗಳು ಬಂದರೂ ಸಹ ಅದನ್ನ ಮೆಟ್ಟಿ ನಿಂತು ನಾನು ಸಂಘಟನೆ ಸಂಘಟನೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೇನೆ.